ಹಾಯ್ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ಆಗಿ ಚಳಿಗಾಲದಲ್ಲಿ ಏನಾದ್ರೂ ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ಕೊಂಡಾಗ ಈ ತರ ಒಂದು ರೆಸಿಪಿ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಆಗುತ್ತೆ. ಹಾಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಕೂಡ. ಇದು ಮೈಸೂರು ಬೋಂಡಾ, ರೈಸ್ ಬೋಂಡಾ ನಾವು ತಿಂದಿರ್ತೀವಿ, ಅದೇ ರೀತಿ ಮೆಥಡ್ ಅಲ್ಲಿ ಮಾಡುವಂಥದ್ದು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿರುವಂಥದ್ದು. ರೆಸಿಪಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ರೆಸಿಪಿ ಇಷ್ಟ ಆದ್ರೆ, ಚೆನ್ನಾಗಿ ಬಂದ್ರೆ. ಬನ್ನಿ ಹೇಗ್ ಮಾಡೋದು ನೋಡ್ಕೊಂಬರೋಣ. ಇಲ್ಲಿ ನಾನು ಆ ಒಂದು ಕಪ್ ಆಗುವಷ್ಟು ಅಕ್ಕಿನ ತೊಳೆದು ನೆನೆಸಿ ಇಟ್ಟಿದ್ದೆ ಒಂದು ಮೂರು ಗಂಟೆಗಳ ಕಾಲ. ಅಕ್ಕಿ ನೆನೆದ ಮೇಲೆ ಒಂದು ಮೂರು ಗಂಟೆಗಳ ಕಾಲ ಸಾಕಾಗುತ್ತೆ. ಬಿಸಿ ನೀರಲ್ಲಿ ನೆನೆಸಿ ಇಡಿ, ಟೈಮ್ ಇಲ್ಲ ಅಂದ್ರೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದು ಕಪ್ ಆಗುವಷ್ಟು ಪುದೀನ ಎಲೆನ ಹಾಕೊಂತಾ ಇದ್ದೀನಿ. ಪುದೀನ ಲೀವ್ಸ್ ಅನ್ನ ತೊಳೆದು, ಖಾರಕ್ಕೆ ಹಸಿಮೆಣಸು, ಅರ್ಧ ಇಂಚು ಶುಂಠಿ, ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನ ಹಾಕೊಂಡು ಸ್ವಲ್ಪ ನೀರ್ ಹಾಕೊಳ್ದೇನೆ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಳ್ಳುವಾಗ ಫಸ್ಟು ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಆನಂತರ ಈ ತರ ಸ್ವಲ್ಪ ತರಿತರಿ ಆದ್ಮೇಲೆ ಅಕ್ಕಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು, ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ನೀರ್ ಹಾಕೊಳ್ಳಿ. ಜಾಸ್ತಿ ಹಾಕೊಳಕ್ ಹೋಗ್ಬಾರ್ದು, ತೆಳುವಾಗ್ಬಿಡುತ್ತೆ. ತೆಳುವಾದ್ರೆ ಮತ್ತೆ ಏನು ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಈ ತರ ಹದದಲ್ಲಿ ಆಗ್ಬೇಕು. ಅದಕ್ಕೋಸ್ಕರ ಅರ್ಧದಿಂದ ಮುಕ್ಕಾಲ್ ಗ್ಲಾಸ್ ಆಗುವಷ್ಟು ನೀರು ಸಾಕಾಗುತ್ತೆ. ಅಕ್ಕಿ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹ್ಮ್ ಈಗ ಈ ತರ ಗ್ರೈಂಡ್ ಮಾಡ್ಕೊಳ್ಳಿ. ಜಾಸ್ತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು, ತರಿ ತರಿಯಾಗಿರ್ಬಾರ್ದು. ಈ ಹದದಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಇದನ್ನ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ಅದಕ್ಕೆ ನಾನು ಒಂದು ಅರ್ಧ ಚಮಚ ಆಗುವಷ್ಟು ಓಂಕಾಳು ಹಾಕೊಳ್ತಾ ಇದ್ದೀನಿ. ನೀವು ಜೀರಿಗೆ ಬೇಕಿದ್ರು ಹಾಕೊಳ್ಬೋದು. ಓಂಕಾಳು ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬಾ ಒಳ್ಳೇದು. ಈ ತರ ಎಣ್ಣೆ ತಿಂಡಿ ಮಾಡಿದಾಗ ಸ್ವಲ್ಪ ಓಂಕಾಳು ಅಥವಾ ಜೀರಿಗೆ ಹಾಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೇದು. ಹಾಗೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇವಾಗ ಹಸಿಮೆಣಸು ಶುಂಠಿ ಎಲ್ಲ ಇವಾಗ ಬೇಕಿದ್ರು ಕಟ್ ಮಾಡಿ ಹಾಕೊಳ್ಬೋದು, ಇಲ್ಲ ಮುಂಚೆನೆ ಗ್ರೈಂಡ್ ಮಾಡಿ ಕೂಡ ಹಾಕೊಳ್ಬೋದು. ನಿಮ್ಗೆ ಹೇಗ್ ಬೇಕು ಹಾಗೆ ಮಾಡ್ಕೊಳ್ಬೋದು. ಮತ್ತೆ ಸೊಪ್ಪು ಅಷ್ಟೇ, ನಿಮ್ಗೆ ಪುದೀನ ಎಲೆನೇ ಹಾಕ್ಬೇಕು ಅಂತ ಇರಲ್ಲ. ಯಾವ ತರ ಕೊತ್ತಂಬರಿ ಸೊಪ್ಪಿದ್ರು ಹಾಕೊಳ್ಬೋದು, ಇಲ್ಲ ಸಬ್ಬಸಿಗೆ ಸೊಪ್ಪು ಆತರ ಹಾಕೊಳ್ಬೋದು. ಬೋಂಡಾಗೆ ಬೋಂಡ ಮಾಡೋದಕ್ಕೆ ಯಾವ್ದು ಸೂಟೇಬಲ್ ಅನ್ಸುತ್ತೆ ಆತರ ಸೊಪ್ಪು ಹಾಕೊಂಡು ಮಾಡಿ. ಇನ್ನು ನೀವು ತುರ್ದು ಹಾಕೊಳ್ತೀನಿ ಅಂದ್ರೂ ಕೂಡ, ಕಟ್ ಮಾಡಿ ಹಾಕೊಳ್ತೀನಿ ಅಂದ್ರೂ ಕೂಡ ಹಾಕೊಳ್ಬೋದು. ಏನು ಎಲ್ಲ ತರದಲ್ಲೂ ಮಾಡ್ಬೋದು, ಟ್ರೈ ಮಾಡ್ಬೇಕು ಅಷ್ಟೇ. ಈಗ ನಾನು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಬಿಸಿ ಆದ್ಮೇಲೆ ನಾವು ಬೋಂಡ ಹೇಗ್ ಮಾಡ್ತೀವಿ ಅದೇ ತರದಲ್ಲಿ ಸ್ವಲ್ಪ ಸ್ವಲ್ಪನೇ ಕೈಯಿಂದ ಸಹಾಯದಿಂದ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ನೀವು ಸ್ಪೂನ್ ಸಹಾಯದಿಂದ ಕೂಡ ಬಿಡ್ಬೋದು. ಸ್ಪೂನಲ್ಲಿ ಅಷ್ಟು ಚೆನ್ನಾಗಾಗಲ್ಲ, ಕೈಯಿಂದಾನೇ ಈ ತರ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಬಿಟ್ಕೊಳ್ಬೇಕು.
ಫ್ಲೇಮ್ ಮಾತ್ರ ಹೈ ಟು ಹೈ ಇಟ್ಕೊಳ್ಬಾರ್ದು, ಮೀಡಿಯಂ ಫ್ಲೇಮ್ ಅಲ್ಲೇ ಇರಬೇಕು. ಲೋ ಟು ಮೀಡಿಯಂ ಫ್ಲೇಮ್ ಅಲ್ಲಿ ಈ ತರ ಎಲ್ಲ ಎರಡು ಕಡೆನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ, ಜಾಸ್ತಿ ಕಪ್ಪಗಾಗಿ ಮಾಡೋದು ಬೇಡ, ಗೋಲ್ಡನ್ ಬ್ರೌನ್ ಬರೋ ತನಕ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನಿಶ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ತರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಮಾಡ್ಕೊಳ್ಳಿ. ಒಳಗಡೆಯಿಂದ ಚೆನ್ನಾಗಿ ಬೇಯಬೇಕು, ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. ಇದಕ್ಕೆ ಯಾವುದೇ ಕಲರ್ ಪುಡಿ ಆಗ್ಲಿ ಏನು ಯೂಸ್ ಮಾಡಿಲ್ಲ, ನ್ಯಾಚುರಲ್ ಆಗಿ ಸೊಪ್ಪಿಂದಾನೇ ಅದು ಕಲರ್ ಬಂದಿರುವಂತದ್ದು, ಪುದೀನ ಎಲೆ ಬಳಸಿರೋದ್ರಿಂದ. ಈಗ ಉಳಿದಿರುವಂತದ್ದನ್ನು ಮಾಡ್ಕೊಳ್ತಾ ಇದ್ದೀನಿ ಎಲ್ಲಾನು. ಒಂದು ಕಪ್ಪು ಅಕ್ಕಿಗೆ ನನ್ಗೆ ಇಲ್ಲಿ ಒಂದು ಇಬ್ರಿಂದ ಮೂರ್ ಜನ ತಿನ್ನುವ ತಿನ್ನುವಷ್ಟು ಆಗಿತ್ತು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂತ. ಹೊರಗಡೆಯಿಂದ ನಿಮ್ಗೆ ಎಷ್ಟು ಹಾರ್ಡ್ ಇದೆಯಾ ಅನ್ಸ್ಬೋದು, ಆದ್ರೆ ಇಷ್ಟು ಹೊರಗಡೆಯಿಂದ ಎಷ್ಟು ಕ್ರಿಸ್ಪಿ ಆಗಿದ್ರು ಒಳಗಡೆಯಿಂದ ನೋಡಿ ಎಷ್ಟು ಸಾಫ್ಟ್ ಅನ್ಸ್ತಾ ಇದೆ ಅಲ್ವಾ. ಮಾಮೂಲಿ ನೀವು ಬೋಂಡ ಹೆಂಗೆ ಬರುತ್ತೆ ಗೊತ್ತಿರುತ್ತೆ ಅಲ್ವಾ, ಮೈಸೂರು ಬೋಂಡ ಆತರ ಎಲ್ಲ ತಿಂದಿರ್ತೀರಾ, ಗೊತ್ತಾಗುತ್ತೆ ನಿಮ್ಗೆ. ನೋಡಿ ಒಳಗಡೆಯಿಂದ ಎಷ್ಟು ಸಾಫ್ಟ್ ಇದೆ. ಇದನ್ನ ಚಟ್ನಿಯೊಂದಿಗೆ ಅಥವಾ ಕೆಂಪು ಚಟ್ನಿ, ಖಾರದ ಚಟ್ನಿ.
ಕಾಯಿ ಚಟ್ನಿ ಆ ಥರ ಯಾವುದೇ ಥರ ಚಟ್ನಿಯಲ್ಲಿ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಚಟ್ನಿ ಇಲ್ಲದೆ ಕೂಡ ಹಾಗೆ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕ ನೋಡಿ, ಎಲ್ಲ ವೀಡಿಯೋಗೂ ಸಬ್ಸ್ಕ್ರೈ ಸಪೋರ್ಟ್ ಮಾಡಿ. ಹೀಗೆ ಎಲ್ಲ ಹೊಸ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಯಾವಾಗಲೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಲ್ಲಿ ತನಕ thank you for watching. Bye bye.